ನಮಸ್ಕಾರ. ನಾನು ಶ್ರೀ ನಾಗೇಂದ್ರ ರತನ್ ವಾವಳ, ಗೋವಾ ನಾಮದೇವ್ ಶಿಂಪಿ ಸಮಾಜದ ಫೌಂಡರ್ ಮೆಂಬರ್, ಮಾಜಿ ಅಧ್ಯಕ್ಷ ಮತ್ತು ಇವತ್ತಿನ ಕಾರ್ಯಾಧ್ಯಕ್ಷ. ಈ ಸಂಬಂಧದಿಂದ ನಾನು ಗೋವಾ ನಾಮದೇವ್ ಶಿಂಪಿ ಸಮಾಜದ ಬಾಂಧವರ ಮೂಲಕ ಇವತ್ತು ಮಾತನಾಡುತ್ತಿದ್ದೇನೆ. ಬೆಳಗಾವಿ ಜಿಲ್ಲೆಯ ಮುಂಡರಗಿ ಗ್ರಾಮದ ಶ್ರೀ ಮಂಜುನಾಥ್ ರೇವಳ್ಕರ್ ಮತ್ತು ಅವರ ಸಂಗತಿಯರು ಇಟ್ಟುಕೊಂಡ ವಿಠ್ಠಲ ಪ್ರಶಸ್ತಿ ಕಾರ್ಯಕ್ರಮ ನಾಮದೇವ್ ಶಿಂಪಿ ಮತ್ತು ಭಾವಸಾರ್ ಸಮಾಜದ ಬಾಂಧವರಿಗೆ ಉನ್ನತಿ ಕೊಡುವುದು ಆಗಿದೆ. ಅದು ಅಲ್ಲದೆ ಗೋವಾ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರಾಂತದ ಸಮಾಜ ಬಾಂಧವರಿಗೆ ಸ್ಫೂರ್ತಿ ನೀಡುವ ಪ್ರೋಗ್ರಾಮ್ ಅದು ಎಷ್ಟು ಹೊಗಳಿದರೂ ಕಡಿಮೆ. ಅಲ್ಲದೆ ತಾವು ಗೋವಾದಿಂದ ನಾಗರಾಜ್ ಗೋಂದ್ಕರ್ ಅವರನ್ನು ವಿಠ್ಠಲ ಪ್ರಶಸ್ತಿ ಸಲುವಾಗಿ ಆರಿಸಿದ್ದು ದೊಡ್ಡ ಹೆಮ್ಮೆಯ ಮಾತು ಮತ್ತು ಅದು ಆನಂದವಾದದ್ದು. ನಾಗರಾಜ್ ಗೋಂದ್ಕರ್ ಇವರು ಸಮಾಜದ ಉನ್ನತಿಯ ಸಲುವಾಗಿ ನಿಸ್ವಾರ್ಥದಿಂದ ದುಡಿಯುವ ವ್ಯಕ್ತಿ. ಅದು ಅಲ್ಲದೆ ಅವರ ಬಾಕಿ ಸಮಾಜದ ಕೂಡ ಇರುವ ತಾಲ್ಮೇಲ ಮತ್ತು ಸಂಬಂಧಗಳು ಪ್ರಶಂಸನೀಯ. ಶ್ರೀ ಮಂಜುನಾಥ್ ರೇವಳ್ಕರ್ ಮತ್ತು ಅವರ ಸಂಗಾತಿಯವರು ಇಟ್ಟುಕೊಂಡ ಕಾರ್ಯಕ್ರಮಕ್ಕೆ ಗೋವಾ ನಾಮದೇವ್ ಶಿಂಪಿ ಸಮಾಜದ ವತಿಯಿಂದ ನಾನು ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಜೈ ನಾಮದೇವ್, ಜೈ ಗೋವಾ.